ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಚಿನ್ನಸಂದ್ರ ಗ್ರಾಮ ಪಂಚಾಯತ್ನಲ್ಲಿ ಅದ್ದೂರಿ ಸ್ವಾಗತ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಅಂಗವಾಗಿ ಕರ್ನಾಟಕ ಸರ್ಕಾರ ಆಯೋಜಿಸಿರುವ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ ಕೋರಿದರು. ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಹೂಮಾಲೆ ಹಾಕಿ ಶಾಲಾ ಮಕ್ಕಳೊಂದಿಗೆ ಸ್ವಾಗತ ಕೋರಿ ಪಂಚಾಯಿತಿ ಮಟ್ಟದಲ್ಲಿ ಆಯೋಜಿಸಿರುವ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ವಾದ್ಯಮೇಳ, ಕಲಾತಂಡ ಹಾಗೂ ಮಹಿಳೆಯರು ಪೂರ್ಣಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತ ಕೋರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಕೌಸರ್ ಶರೀಫ್, ಉಪಾಧ್ಯಕ್ಷ ನಜೀಂ ತಾಜ್, ಸೈಯದ್ ನಿಜಾಮುದ್ದೀನ್, ಇಜಾಜ್ ಖಾನ್, ತಮ್ಮರೆಡ್ಡಿ, ಆಂಜನಪ್ಪ, ನಾರಾಯಣಸ್ವಾಮಿ, ಮಾಜಿ ಟಿಪಿಎಸ್ ಉಪಾಧ್ಯಕ್ಷ ಸುಲ್ತಾನ್ ಶರೀಫ್, ಮಾಜಿ ಟಿಪಿಎಸ್ ಸದಸ್ಯ ಕೃಷ್ಣಪ್ಪ, ವೆಂಕಟಸ್ವಾಮಿ, ಶ್ರೀನಿವಾಸ್, ಹನುಮಂತಪ್ಪ, ನರಸಿಂಹಪ್ಪ ಮತ್ತಿತರರು ಹಾಜರಿದ್ದರು.
ವೇದಿಕೆ ಮೇಲೆ ಆಗ ಆಗಮಿಸಿದಂತ ಎಲ್ಲ ಹಿರಿಯರಿಗೂ, ಎಲ್ಲ ಸದಸ್ಯರಿಗೂ, ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಮೆಂಬರ್ಸು, ನಮ್ಮ school teachers, anganwadi teachers, school ಮಕ್ಕಳೆಲ್ಲ ಬಂದಿದ್ದೀರಾ ಇಲ್ಲಿ. ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದೀರಾ. ಬೆಳಗ್ ಬೆಳಗ್ ಬಂದು ಹೆಂಗಸರೆಲ್ಲ ನಾವೆಲ್ಲ ಸೇರಿ ಇವತ್ತು ರಂಗೋಲಿ ಹಾಕಿ ಈ ದಿನ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದೀರಾ. ಆ, ನಮ್ಮ ಪ್ರೋಗ್ರಾಮ್ ಇಲ್ಲಿ ತುಂಬಾ ಯಶಸ್ವಿಯಾಗಿ ನಡೆದಿದೆ. ತಾವೆಲ್ಲ ಇಲ್ಲಿ ಸೈಲೆಂಟ್ ಆಗಿ ಬಂದು ಈ ಟೈಮಿಗೆ ಕೊಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಹೇಳಿದ್ದಕ್ಕೆ, ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ ತಂದ ನಮ್ಮ ಬಿ ಆರ್ ಸರ್ ಅಂಬೇಡ್ಕರ್ ಅವರಿಗೆ ನಾನು ನನ್ನ ಪರವಾಗಿಯೂ ನಿಮ್ಮ ಎಲ್ಲರ ಪರವಾಗಿಯೂ ಜೈ ಅಂಬೇಡ್ಕರ್, ಜೈ ಭಾರತ್, ಜೈ ಕರ್ನಾಟಕ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು.
ಮುಖ್ಯವಾಗಿ ಬುದ್ಧನ ಒಂದು ದಯೆ, ಮಹಾವೀರನ ಕರುಣೆ, ಬಸವೇಶ್ವರರ ಒಂದು ವಚನ ಸಾಹಿತ್ಯ ಮತ್ತು ಅಂಬೇಡ್ಕರ್ ಒಂದು ಪ್ರೇರಣೆ ಆಗ್ತಾರೆ. ಅವುಗಳ ಜೊತೆಗೆ ಸ್ವಾಮಿ ವಿವೇಕಾನಂದರ ಸಾಧನೆಗಳು ಮತ್ತು ಮಹಾತ್ಮಾಜಿ ಅವರ ಅಹಿಂಸಾವಾದ, ಇನ್ನ ಅನೇಕ ಮಹನೀಯರ ಒಂದು ನಮ್ಮ ಒಂದು ಸಂವಿಧಾನವನ್ನ ಜೊತೆಗೆ ಭಾರತದ ಒಂದು ಸ್ವಾತಂತ್ರ್ಯವನ್ನ ಅನೇಕ ಮಹನೀಯರ ಒಂದು ನೇತೃತ್ವದಲ್ಲಿ ಪಡೆದು ಅನಂತರ ಭಾರತದ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.